ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ತಕ್ಷಣ ಸ್ಟಾರ್ಟ್ ಎರಡು ವರ್ಷ ಮೂರು ತಿಂಗಳ ಅವಧಿ ಮುಗಿದ್ರು ಇವತ್ತು ನಮ್ಮ ಕ್ಷೇತ್ರಕ್ಕೆ ಎಲ್ಲ ಇಲಾಖೆ ಸಂಬಂಧಪಟ್ಟಂಗೆ ಇವತ್ತು ಅನುದಾನ ಕೊಡ್ತಕ್ಕಂಥದ್ದು ತಾರತಮ್ಯ ನಡೀತಾ ಇದೆ ಅಧ್ಯಕ್ಷರೇ ಮನೆ ಅಧ್ಯಕ್ಷ ನಮ್ಮ ಶಿಲ್ಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ನಲವತ್ತು ಸಾವಿರ ಜನಸಂಖ್ಯೆ ಅಲ್ಪಸಂಖ್ಯಾತರು ಇರತಕ್ಕಂಥ ಕ್ಷೇತ್ರ ಮಾನ್ಯ ಅಧ್ಯಕ್ಷರೇ ಇವತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಸುಮಾರು ಅರವತ್ತೈದು ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಕ್ಷೇತ್ರ ನಮ್ಮ ಶಿಲ್ಘಟ್ಟೆ ವಿಧಾನಸಭಾ ಕ್ಷೇತ್ರಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಎಸ್ ಎಚ್ ಡಿ ಪಿ ಅನುದಾನ ಹತ್ತು ಕೋಟಿ ನಮಗೆ ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷದ ಶಾಸಕರು ಇರ್ತಕ್ಕಂಥದಕ್ಕೆ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪಿಡಬ್ಲ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಎಂ ಡಿ ಆರ್ ತರ್ಟಿ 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 ಫೋರ್ ಅಲ್ಲಿ ನಮ್ಗೆ ಎಂಟು ಕೋಟಿ ಕೊಟ್ಟಿದ್ದಾರೆ ಕಾಂಗ್ರೆಸ್ ಶಾಸಕರಿಗೆ ಹದಿನೈದರಿಂದ ಇಪ್ಪತ್ತು ಕೋಟಿ ಕೊಟ್ಟಿದ್ದಾರೆ ಮಾನ್ಯ ಅಧ್ಯಕ್ಷರೇ ಇವತ್ತು ನಮ್ಮ ಶಿಲ್ಘಟ್ಟ ವಿಧಾನಸಭಾ ಕ್ಷೇತ್ರ ಇವತ್ತು ಇರ್ತಕ್ಕಂಥ ಜನಸಂಖ್ಯೆ ಇವತ್ತು ಅಲ್ಲಿರ್ತಕ್ಕಂಥ ಮತದಾರರು ರಾಜ್ಯ ಸರ್ಕಾರಕ್ಕೆ ತೆರಿಗೆಯನ್ನು ಕಟ್ತಾಯಿದ್ದಾರೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಅವ್ರನ್ನ ಈ ರಾಜ್ಯದಲ್ಲಿ ಎರಡನೇ ದೇವರಾಜರ್ಸ್ ಅಂತ ಇವತ್ತು ಈಗಾಗಲೇ ಬಿಂಬಿಸ್ತಾ ಇದ್ದಾರೆ ಜನ ಆದರೆ ಮಾನ್ಯ ಮುಖ್ಯಮಂತ್ರಿಗಳು ದೇವರಾಜರ್ಸ್ ಅವರ ಆದ ಆದರ್ಶಗಳನ್ನ ಮತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ಆದರ್ಶಗಳನ್ನ ಅಳವಡಿಸ್ಕೊಂಡು ಎಲ್ಲ ಕ್ಷೇತ್ರಕ್ಕೂ ಸಮಾನತೆಯಿಂದ ಅನುದಾನ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕು ಅಧ್ಯಕ್ಷರೇ ಇವತ್ತು ನಾವು ಹೊಸ ಗೆದ್ದಿರ್ತಕ್ಕಂಥ ಶಾಸಕರು ಇವತ್ತು ಕ್ಷೇತ್ರದಲ್ಲಿ ನಾವು ತಲೆ ಎತ್ಕೊಂಡು ಓಡಾಡಕಾಗ್ತಾ ಇಲ್ಲ ಆ ಪರಿಸ್ಥಿತಿ ಇವತ್ತು ನಮಗಿದೆ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಜೆ ಡಿ ಎಸ್ ಪಕ್ಷದ ಶಾಸಕರನ್ನ ಕಾಂಗ್ರೆಸ್ ಬಿಜೆಪಿ ಪಕ್ಷದ ಶಾಸಕರನ್ನ ಸಂಪೂರ್ಣವಾಗಿ ಅವ್ರ ಕ್ಷೇತ್ರಗಳನ್ನ ಕಡೆಗಣಿಸ್ತಾ ಇರ್ತಾರೆ ದಯಮಾಡಿ ಇವತ್ತು ನಮ್ಮ ರಾಜ್ಯದಲ್ಲಿ ಏಳು ವರ್ಷ ಹತ್ತು ತಿಂಗಳು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿರ್ತಕ್ಕಂತ ದೇವರಾಜರ್ಸ್ ಅವರ ನೂರ ಹತ್ತನೇ ಜಯಂತಿ ಇವತ್ತು ನಾವು ಆಚರಣೆ ಮಾಡಿದಿರಿ ಈ ಒಂದು ಸಂದರ್ಭದಲ್ಲಿ ಇವತ್ತು ಏನು ಹಸು ಕಲ್ಲಳ್ಳಿಗೆ ಮೂಲಭೂತ ಸೌಕರ್ಯಗಳು ಇವತ್ತು ಆ ಗ್ರಾಮಕ್ಕೆ ಇವತ್ತು ವಿಶೇಷವಾಗಿ ಅನುದಾನ ಕೊಡ್ತಕ್ಕ ಕೊಡ್ಬೇಕಂತೇಳಿ ಈ ಮುಖ್ಯನ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಾ ಇವತ್ತು ನಮ್ಮ ಶಿಲ್ಘಟ್ಟ ವಿಧಾನಸಭಾ ಕ್ಷೇತ್ರದ ನಾವು ನೋಡಿದಂಥ ಸಂದರ್ಭದಲ್ಲಿ ಇವತ್ತು ಕೇಂದ್ರದಲ್ಲಿ ತಾಲ್ಲೂಕು ಕೇಂದ್ರದಲ್ಲಿ ಅಂಡ್ರೆಡ್ ಬೆಡ್ಡೆಡ್ ಇಲ್ಲ ಎಲ್ಲಿಕಿನ್ನ ಮಿಗಿಲಾಗಿ ಇವತ್ತು ಹನ್ನೊಂದು ಸಾವಿರ ಮಕ್ಕಳು ಇವತ್ತು ಶಿಲ್ಘಟ್ಟ ಪಟ್ಟಣದಲ್ಲಿ ಇವತ್ತು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ನಮಗೆ ಒಂದು ಲೈಬ್ರರಿ ಸಹಾಯ ಇಲ್ಲ ಒಟ್ಟಾರೆ ಇವತ್ತು ನಾವು ಈ ಒಂದು ಎರಡು ವರ್ಷ ಮೂರು ತಿಂಗಳಲ್ಲಿ ಇವತ್ತು ನಮ್ಮ ನಾವು ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟ ಇವತ್ತು ಯಾವ ಶಾಸಕರಿಗೂ ಬರಬಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಏನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಾಂಗ್ರೆಸ್ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ ಕೇಳಿದರೆ ಬಿಜೆಪಿಯವ್ರ ಮೇಲೆ ತೋರಿಸ್ತಾರೆ ಆದರೆ ಹಿಂದೆ ಯಾವ ಮುಖ್ಯಮಂತ್ರಿಗಳು ಸಹ ಈ ಥರ ಮಾಡಿಲ್ಲ ನಾವ್ ಇಂದಿನ ಮುಖ್ಯಮಂತ್ರಿ ನಮ್ಮ ಕ್ಷೇತ್ರಕ್ಕೆ ಅನುದಾನ ನಮ್ಮ ಕ್ಷೇತ್ರ ನೀವು ಅನುದಾನ ಕೊಡಿಲ್ಲ ಅಂದ್ರೆ ನೀವು ಬೋರ್ಡ್ ಹಾಕ್ಬಿಡ್ರಿ ನಮ್ಮ ಕಷ್ಟಗಳನ್ನ ನಿಮ್ ಮುಂದೆ ಬಿಟ್ರೆ ಬೇರೆ ಎಲ್ಲಿ ನೀವು ಬರಬೇಡ್ರಿ ನಿಮ್ಗೆ ಅನುದಾನ ಕೊಡಲ್ಲ ಅಂತ ಹೇಳಿ ನಾವು ಬರೋದೇ ಇಲ್ಲ ಸದನ್ಗೆ ಕ್ಷೇತ್ರ ಈಗ ನಮ್ಮ ಕ್ಷೇತ್ರ ಕ್ಷೇತ್ರದಲ್ಲಿ ಇದ್ಬಿಡ್ತೀರಿ ಓಕೆ ಜನ ಉಗಿದ್ರು ಉಗಿಸ್ಕೊಂಡು ನಾವ್ ಕ್ಷೇತ್ರದಲ್ಲಿ ಇರ್ತೀರಿ ಇಲ್ಲಿ ಕಾಂಗ್ರೆಸ್ನವ್ರು ಮಾತ್ರ ದ್ವೇಷದ ರಾಜಕಾರಣ ಮಾಡ್ತಾ ಇದಾರೆ ಇವತ್ತು ನಮ್ ಕುಮಾರಣ್ಣವರು ಮುಖ್ಯಮಂತ್ರಿ ಆಗಿದ್ರು ಅವ್ರ ಈ ರೀತಿ ಆಡಳಿತ ಮಾಡಿಲ್ಲ ಮನೆ ಅಧ್ಯಕ್ಷರ ದಯಮಾಡಿ ನಮ್ಮ ಸಮಸ್ಯೆಗಳನ್ನ ನಿಮ್ ಮುಂದೆ ಹೇಳ್ಕೊಂಡ್ ನಮ್ಗೆ ದಾರಿ ಇದೆ ಜನ ನಮ್ ಮತ ಹಾಕಿ ಇಲ್ಲಿ ಕಳ್ಸಿದಾರೆ ಸರಿ ನೀವು ನಮ್ಮ ಕ್ಷೇತ್ರಕ್ಕೆ ವಿಶೇಷವಾಗಿ ಎಲ್ಲಾ ಕ್ಷೇತ್ರಗಳು ಕೊಟ್ಟಂಗೆ ಅನುದಾನ ಕೊಡ್ತಕ್ಕಂಥ ಕೆಲಸ ಆಗ್ಬೇಕು ಮನೆ ಅಧ್ಯಕ್ಷ ಓಕೆ